ಬ್ರೇಕ್ ನಂತರ ಅಖಾಡ ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ಅಶೋಕ್ ಗೌಡ್ರಿಗೆ ನಿಮ್ಮ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ, ಹೋಲಿಕೆ ಯಾಕೆ ಮಾಡ್ತಾ ಇದ್ದೀರಿ, ಎಲ್ಲಿಯ ನಾಲ್ವಡಿಯವರು ಎಲ್ಲಿಯ siddaramaiahನವರು ಅಂತೇಳಿ. ಈಗ ವಿಶ್ವಗುರು ಅಂತ ನಾವು ಬಸವಣ್ಣವ್ರನ್ನ ಕರಿತೀವಿ ಸರ್. ನೀವು ತಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರನ್ನ ಆ ರೀತಿ ಹೊಗಳೋದಿಲ್ವಾ ಹಾಗಾದರೆ? ಅಂದರೆ ಹೋಲಿಕೆ ಅದೇನೇ ಇರ್ಬೋದು, ಅದು ನಿಮ್ಮ ಅಭಿಮಾನ ಪ್ರೀತಿ ಅದು ಅಲ್ವಾ?
ವಿಚಾರ ಅಷ್ಟೇ, ವೆರಿ ಸಿಂಪಲ್. ನೀವು ಕಂಪೇರ್ನ ಏನಕ್ಕೆ ಮಾಡಬೇಕು, ಆ್ಯಪಲ್ನ ಆ್ಯಪಲ್ಗೆ ಮಾಡಿ, ತೊಂದರೆ ಇಲ್ಲ ನಮಗೆ, ಆಯಿತಾ? ಉದಾಹರಣೆಗೆ ನಾನು ಅದ್ರ ಬಗ್ಗೆ ಹೇಳ್ಬಿಡ್ತೇನೆ. 565 ಸಂಸ್ಥಾನಗಳಿತ್ತು 1947ರಲ್ಲಿ. ಆಗ ಅದಕ್ಕಿಂತ ಹಿಂದೆ ಮಹಾತ್ಮ ಗಾಂಧಿಯವರು ಮೈಸೂರಿಗೆ ಬರ್ತಾರೆ. ನಿಜವಾಗ್ಲೂ ಸ್ವಾತಂತ್ರ್ಯ mysuru ಪ್ರಾಂತ್ಯಕ್ಕೆ ಬೇಕಾ ಅಂತಕ್ಕಂತಹ ಪ್ರಶ್ನೆನ ಕೇಳ್ತಾರೆ, ಆಯಿತಾ? ಅಂದರೆ ಅರ್ಥ ಏನು ಅಂದರೆ, mysuru ಪ್ರಾಂತ್ಯ ಏನಿತ್ತು, ಯಾವ ಸಂಸ್ಥಾನ ಆದರೂ ನೋಡ್ಕೊಳ್ಳಿ ನೀವು, ಕಾಶ್ಮೀರಿಂದ ಹಿಡ್ಕೊಂಡು ಟ್ಯಾರೆಂಟಿಕೋರ್ವರೆಗೂ ಸಹ, ಅಂತಂದರೆ ತ್ರಿವೇಂದ್ರಮ್ವರೆಗೂ ಸಹ, ಇಷ್ಟು ಸಂಸ್ಥಾನಗಳಲ್ಲಿ ಯಾರೂ ಸಹ ಅಷ್ಟು ಸ್ವಂತ ಮಕ್ಕಳ ಥರ ರಾಜ್ಯನ ನೋಡ್ಕೊಂಡಿರಲಿಲ್ಲ. ಆಗಲೇ ಹೇಳಿದ್ರು ನಂಜರಾಜ ಅರಸರು, ಒಡವೆನ ಅಡ ಇಟ್ಟು KRS ಕಟ್ಟಿದ್ರು.
ಕರೆಕ್ಟ್.
ಯಾವ ರಾಜನೂ ಸಹ ಇಡೀ ದೇಶದಲ್ಲಿ ನೀವು east of India, west of India, ನಾರ್ತಿಂದ ಸೌತಿಂದ ಅಥವಾ ಸೆಂಟ್ರಲ್ ಇಂಡಿಯಾ ಯಾವುದೇ ರಾಜರು 565 ರಾಜರುಗಳಲ್ಲಿ nalvadikrishnarajawadiyar ಇರ್ಬೋದು ಅಥವಾ ಒಡೆಯರ್ ಕುಟುಂಬ ಇರ್ಬೋದು, ಮಕ್ಕಳಂತೆ ನೋಡ್ಕೊಂಡಿದ್ದ ಪ್ರಜೆಗಳನ್ನು ಯಾರಾದರೂ ಇದ್ದರೆ ಅದು ಓನ್ಲಿ ಆ್ಯಂಡ್ ಓನ್ಲಿ ಒಡೆಯರ್ ಕುಟುಂಬ ಮಾತ್ರ. ಅಲ್ಲೇ ಇದೆ ಹೈದರಾಬಾದ್ ಕರ್ನಾಟಕ. ಹೈದರಾಬಾದ್ ಕರ್ನಾಟಕ ಏನಕ್ಕೆ ಡೆವಲಪ್ ಆಗಿಲ್ಲ ಇವತ್ತು? ಇವತ್ತು ಏನಕ್ಕೆ ಕರ್ನಾಟಕ ಇಷ್ಟ ಅಂದರೆ ಓಲ್ಡ್ mysuru ಇಷ್ಟು ಡೆವಲಪ್ ಆಗಿದೆ ಅಂತಂದರೆ ಅದಕ್ಕೆ ಯಾರಿದ್ರು mysuru ಹೈದರಾಬಾದಲ್ಲಿ ಯಾರು ನಿಜಾಮ್ರಿದ್ರು, ಮೈಸೂರಲ್ಲಿ ಯಾರಿದ್ರು ಅಥವಾ ಬೇರೆ ಪ್ರಾಂತ್ಯಗಳಲ್ಲಿ ಯಾರಿದ್ರು ಎಲ್ಲ ಸತ್ಯ ಗೊತ್ತಿದೆ. ಅದನ್ನು ನಾನು ಅಷ್ಟೊಂದು ಇತಿಹಾಸ ಕದಕಲ್ಲ. ಆದರೆ ಅರ್ಥ ಏನು ಅಂದರೆ, ನೀವು ಒಡೆಯರ್ನ ಕಂಪೇರ್ ಮಾಡಬೇಕು ಅಂದರೆ ಆ ರಾಜರು ಕಂಪೇರ್ ಮಾಡಿ, ನೋ ಪ್ರಾಬ್ಲಮ್. ಪ್ರಧಾನಮಂತ್ರಿನ ಕಂಪೇರ್ ಮಾಡಬೇಕು ಅಂತಂದರೆ ಆವತ್ತಿನ ಪ್ರಧಾನಮಂತ್ರಿಗಳಿಗೆ ನಮ್ಮ ಪ್ರಧಾನಮಂತ್ರಿಗೆ ನರೇಂದ್ರ ಮೋದಿ ಕಂಪೇರ್ ಮಾಡಿ, ನೋ ಪ್ರಾಬ್ಲಮ್. ಹಾಗೆ ನರೇಂದ್ರ ಮೋದಿ ಅವರು ಮತ್ತು ಈ ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂತಹ ಪ್ರೈಮ್ ಮಿನಿಸ್ಟರ್ಸ್ ಆಫ್ ಪ್ರೆಸಿಡೆಂಟ್ಸ್ of ದೇಶಗಳನ್ನು ಕಂಪೇರ್ ಮಾಡಿ, no problem. Chief ministers compare ಮಾಡ್ತೀರಾ? ಹಳೆ ಚೀಫ್ ಮಿನಿಸ್ಟರ್ಗೆ ಅಥವಾ ಈಗಿನ ಚೀಫ್ ಮಿನಿಸ್ಟರ್ ಕಂಪೇರ್ ಮಾಡಿ, ಅಥವಾ ಇರ್ತಕ್ಕಂತಹ ಎಲ್ಲ ಚೀಫ್ ಮಿನಿಸ್ಟರ್ಗಳು ದೇಶದಲ್ಲಿ ಅವ್ರಿಗೆ ಕಂಪೇರ್ ಮಾಡಿ siddaramaiahನವ್ರನ್ನ. ನೀವೇನು ಮಾಡ್ತಿದ್ದೀರಾ ಅಂತಂದರೆ you are comparing one, ಅಂದರೆ ನಾವು ಹೇಳ್ತೇವೆ banana cannot be compared to fruits apple ಅಂತ ಹೇಳ್ತೇವೆ. Apple should be compared with an apple, banana should be compared with an banana. ಅಂದರೆ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ ಇದೆಲ್ಲ MBA ವರ್ಡ್ಗಳು, ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಅಂದರೆ ನೀವು ಯಾವುದಕ್ಕೆ ಅದು ನಾವು ಮುಖ್ಯಮಂತ್ರಿ siddaramaiahನವರ ಕೆಲಸನ ಕಂಪೇರ್ ಮಾಡಬೇಕು ಅಂದರೆ ಕರ್ನಾಟಕದಲ್ಲಿ ಆದಂತಹ ಹಳೆಯ ಮುಖ್ಯಮಂತ್ರಿಗಳು ಕಂಪೇರ್ ಮಾಡಿ ಒಂದು, ಅಥವಾ ಈಗಿನ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ಮುಖ್ಯಮಂತ್ರಿಗಳು ಕಂಪೇರ್ ಮಾಡಿ ಒಂದು.
ಓಕೆ.
ಈ ಜೊತೆಗೆ ಪಾಪ ನಮ್ಮ ಕಶ್ಯಪ್ ಅವ್ರು ಹೇಳ್ತಾರೆ 40,000 ಕೋಟಿ ಬಿಡುಗಡೆ ಮಾಡಿದ್ರು ಅಂತ ಹೇಳಿ, ಎಲ್ಲೋಯ್ತಪ್ಪ ಸ್ವಾಮಿ? 2013ರಿಂದ 18 40,000 ಕೋಟಿ ಎಲ್ಲೋಯ್ತು ಅಂದರೆ ಇಲ್ಲಿ ದುಡ್ಡು ಹೊಡೆದ್ರ ಅಂತ ಕೇಳ್ತೀನಿ ನಾನು, ಆಯಿತಾ? ಒಂದು. ಇನ್ನೊಂದು ಇರಿಗೇಷನ್, ಪಾಪ ಇರಿಗೇಷನ್ ಬಗ್ಗೆ ಮಾತಾಡೋದು ಸ್ವಾಮಿ, ಯಾರು ಪ್ರಾಜೆಕ್ಟ್ ಮಾಡಿದ್ದು, ಯಾರು ಯೋಜನೆ, ಯಾರ ಕಲ್ಪನೆ? ನೀವು ಅದರಲ್ಲಿ ಇದ್ದಂತಹ ಒಂದು 10% ಆಫ್ ಕೆಲಸ ಮಾಡಿಲ್ಲ. 10% ವರ್ಣಾನಾಲೆಗೆ ನೀವು 10% ಆಫ್ ಕೆಲಸ ಮಾಡಿಲ್ಲ. ಒಂದು. ಎರಡನೇದು 2660 ಕೋಟಿ. ನಾನು ಒಂದು ಕಂಪ್ಯಾರಿಸನ್ ಹೇಳ್ಬಿಡ್ತೀನಿ.
ಓಕೆ.
ಕಳೆದ ವರ್ಷ ಕಳೆದ ಬಡ್ಜೆಟಲ್ಲಿ 33,000 ಕೋಟಿ ಇಟ್ಟರೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟಿಗೆ ತಾವು ರಿಲೀಸ್ ಮಾಡಿದ್ದು ಎಷ್ಟು ಗೊತ್ತಾ? ಡಿಪಾರ್ಟ್ಮೆಂಟಿಗೆ ರಿಲೀಸ್ ಮಾಡಿದ್ದು 22,000 ಕೋಟಿ. ಕಾಂಟ್ರಾಕ್ಟರ್ಗಳು ಕೊಟ್ಟಿದ್ದು ಎಷ್ಟು ಗೊತ್ತಾ? 18,000 ಕೋಟಿ.
ಹ್ಮ್
ಅಂದರೆ ಎಲ್ಲಿಂದ ಎಲ್ಲಿಗೆ? ಅಂದರೆ ಎಲ್ಲಾದ್ರಲ್ಲೂ ಹಗರಣ, ಎಲ್ಲಾದ್ರಲ್ಲೂ ಹಗರಣ. ತಿಂದರೆ ಸಾಕು ಹಗರಣ, ಬಿಟ್ಟರೆ ಸಾಕು ಹಗರಣ. mysuru ಇವತ್ತು ಡೆವಲಪ್ ಆಗಿದೆ ಅಂದರೆ ನಾನು KUIDFCನಲ್ಲಿ ಕೆಲಸ ಮಾಡಿದಂತಹ ವ್ಯಕ್ತಿ.
ಹ್ಮ್
2002 ಅಂದರೆ SM Krishna ಅವರು ಮುಖ್ಯಮಂತ್ರಿ ಆಗಿದ್ದಾಗ KUIDFCಯಲ್ಲಿ ಕುಡ್ಸೆಂ ಪ್ರಾಜೆಕ್ಟ್ ಮಾಡ್ತಾರೆ. ಮೈಸೂರಿನಲ್ಲಿ ಒಂದು ವಿಶೇಷವಾದಂಥ ಪ್ರಾಜೆಕ್ಟ್ ಮಾಡ್ತಾರೆ.
ಹ್ಮ್
ಅಂದರೆ ಮೈಸೂರದು ಒಂದು ಇಟ್ಕೊಂಡು ನನ್ನ ಕೇಸ್ ಸ್ಟಡಿ ಅದು. ಆಗ SM Krishna ಅವರು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಫಂಡ್ ತಂದು ಡೆವಲಪ್ ಮಾಡಿದ್ರು. ಸಿದ್ದರಾಮಯ್ಯನವ್ರ ಕೊಡುಗೆ ಏನು?
ಹ್ಮ್
mysuru ಸಿಟಿ ಡೆವಲಪ್ಮೆಂಟ್ಗೆ ಸಿದ್ದರಾಮಯ್ಯನವ್ರ ಕೊಡುಗೆ ಏನು? ಆಮೇಲೆ ಪಾಪ ಇನ್ನೂ ಒಂದು ನಿಮಿಷ ಪ್ರಭು, ಒಂದು ಓಪನ್ ಮೊನ್ನೆ ಸಮಾವೇಶ ಆಯ್ತಲ್ಲ ಹೋದ ವಾರ ಸಮಾವೇಶದಲ್ಲಿ ಹೇಳ್ತಾರೆ, ಅದೇ ಸಾಧನಾ ಸಮಾವೇಶದಲ್ಲಿ ಹೇಳ್ತಾರೆ, ಸಾಧನ ಅಲ್ಲ ಅದಕ್ಕಿಂತ ಹಿಂದೆ 2600 ಕೋಟಿ ರೂಪಾಯಿ ಯೋಜನೆಯಲ್ಲಿ ಅವತ್ತು ಹೇಳಿದ್ರು, ನಾನು ಮಹದೇವಪ್ಪ ಎಕ್ಸ್ಪ್ರೆಸ್ ವೇ ಮಾಡ್ಬಿಟ್ವಿ ಅಂತ.
ಹ್ಮ್ ಸಾಧನಾ ಸಮಾವೇಶ. ಓಕೆ ಓಕೆ.
ಸ್ವಾಮಿ, ಎಕ್ಸ್ಪ್ರೆಸ್ ವೇ ವಾಸ್ ಕಲ್ಪನೆ ಆಫ್ ಸೆಂಟ್ರಲ್ ಗವರ್ನಮೆಂಟ್. ಅದಕ್ಕೆ ಮಾಡಿದ ಯಾರಾದ್ರೂ ಇದ್ರೆ ಪ್ರತಾಪ್ ಸಿಂಹ ಕಾಂಟ್ರಿಬ್ಯೂಟ್ ಮಾಡವ್ರೆ. ನಿಮ್ದೇನು ಕಾಂಟ್ರಿಬ್ಯೂಷನು?
ಅಂತ ಹೇಳ್ಬಿಡ ಸರ್, ಎರಡು ನಿಮಿಷ.
ನಿಮ್ದೇನು ಕಾಂಟ್ರಿಬ್ಯೂಷನು?
ಅಲ್ಲ, ಅಂದ್ರೆ
ಯಾಕೆ ಇಷ್ಟು ಸುಳ್ಳು ಹೇಳ್ತೀರಾ?
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ.
ಈಗ
ಯಾಕೆ ಇಷ್ಟು ಸುಳ್ಳು ಹೇಳ್ತೀರಾ?
ಇಲ್ಲ ಇಲ್ಲ, ಒಂದು ನಿಮಿಷ ಹೇಳ್ಬಿಡ್ತೀನಿ.
ಒಂದ್ ನಿಮಿಷ ಕಶ ಮುಗಿಸ್ಬಿಡ್ತೀನಿ ನಾನು.
ಇಲ್ಲ ಇಲ್ಲ, ಎರಡೇ ನಿಮಿಷ ಸರ್.
ಆಮೇಲೆ ನೀವು ಎಷ್ಟರ ಸುಳ್ಳು ಹೇಳ್ಕೊಳ್ಳಿ, ನೀವು ಎಷ್ಟರ
ಇವಾಗ ಅಲ್ಲಲ್ಲ ಅಲ್ಲ, ಸುಳ್ಳಲ್ಲ ಸುಳ್ಳಲ್ಲ, ಫ್ಯಾಕ್ಟ್
ಅಂದ್ರೆ ಬರೀ
ಸುಳ್ಳು ಹೇಳ್ಕೊಳ್ಳಿ, ನಾನು ಮುಗಿಸ್ಬಿಡ್ತೀನಿ,
ಹೇಳ್ಬಿಡ್ತೀನಿ. ಈ ಎಕ್ಸ್ಪ್ರೆಸ್ ವೇದ ಒಂದು ಒಳ್ಳೆ ನೀವು ಪಾಯಿಂಟ್ ತಂದ್ರೆ ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ.
ಕ್ರೆಡಿಟ್ನ ತೆಗೆದುಕೊಳ್ತಾ ಇದ್ದಾರೆ ಹಾಗಾದ್ರೆ.
ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ.
ಅಲ್ಲ, ಎಕ್ಸ್ಪ್ರೆಸ್ ವೇದ ಒಳ್ಳೆ ಪಾಯಿಂಟ್ ತಂದ್ರೆ ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ.
ಅರೆ ಒಂದ್ ನಿಮಿಷ ನೀವು ಆಮೇಲೆ ಹೇಳ್ಕೊಳ್ರಿಪ್ಪ, ನಾನು ಮುಗಿಸ್ಬಿಡ್ತೀನಿ. ಈಗ ಅದಕ್ಕೆ ಮಹದೇವಪ್ಪನವ್ರದ್ದು ಮತ್ತು ಸಿದ್ದರಾಮಯ್ಯನವ್ರ ಕಾಂಟ್ರಿಬ್ಯೂಷನ್ ಏನು?
ಹ್ಮ್
ಅವಾಗ ಬೇಡ ಎಕ್ಸ್ಪ್ರೆಸ್ ವೇ ಅಂತ ಹೇಳಿದ್ರು.
ಹ್ಮ್
ಎಕ್ಸ್ಪ್ರೆಸ್ ವೇ ಬೇಡ, ಇದರಿಂದ ಹಾನಿ ಆಗ್ತಿದೆ, ಅವೈಜ್ಞಾನಿಕವಾಗಿದೆ ಅಂತ ಹೇಳಿದ್ರು ಓಪನ್ ಆಗಿದ್ದ ಕೂಡಲೇ. ಸ್ವಾಮಿ, ಸತ್ಯನ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಆಯ್ತಾ? ಒಂದು ಪರಿಕಲ್ಪನೆ ಏನಿದೆ, ಡೆವಲಪ್ಮೆಂಟ್ ಪರಿಕಲ್ಪನೆ ಏನಿದೆ, ಅದು ಡೆವಲಪ್ಮೆಂಟ್ ಪರಿಕಲ್ಪನೆ ಏನಿದೆ ಅದು ನಿಮಗೆ ಇಲ್ಲ.
ಕರೆಕ್ಟ್. ಬಟ್ ಇಲ್ಲಿ ಓಕೆ
ನೀವು ಸಮಾಜಕ್ಕೆ ಒಂದು ನಿಮಿಷ, ನೀವು 33 ವರ್ಷ ಹೇಗೆ ಕುತ್ಕೊಂಡು ಆಡಳಿತ ನಡೆಸಿದ್ದೀರಾ, ನಿಮ್ಮ ಕಾಂಟ್ರಿಬ್ಯೂಷನ್ ಝೀರೋ ಏನಿದೆ.
ಅಂದ್ರೆ ಸರ್ ಈಗ ಓಕೆ. ಹ್ಮ್
ಇವತ್ತು ನೀವೇನು ಪ್ರಯತ್ನ ಮಾಡ್ತಿದ್ದೀರಾ ಅಂದರೆ ಸಮಾಜ ಸಮಾಜ ಹೊಡಿಬೇಕು, ನನ್ನ ಸೀಟ್ ಭದ್ರವಾಗಿರಬೇಕು, ನನ್ನ ನಂತರ ನನ್ನ ಮಗ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂತಹ ಏನು ಹೋರಾಟ ಏನು ನೀವು ಹೊರಟಿದ್ದೀರಾ, ಇದು ಕರ್ನಾಟಕ ರಾಜ್ಯದಲ್ಲಿ ವಿಫಲ ಆಗುತ್ತೆ.
ಹ್ಮ್
ಎಚ್ಚರ,
ಸರ್, ನಾನು
ನೋಡಿ, ಒಂದು
ಎಚ್ಚರ.
ಇನ್ನೊಂದು ಹೌದಾ ಅಥವಾ ಇಲ್ಲ ಅಂತ ಉತ್ತರ ಕೊಡಿ. ರಾಜಮನೆತನವನ್ನ ಸಿದ್ದರಾಮಯ್ಯನವ್ರ ಕುಟುಂಬ ಟಾರ್ಗೆಟ್ ಮಾಡಿದೆ ಅಂತ ಅನಿಸ್ತಾ ಇದೆಯಾ?
100% ರಾಜಮನೆತನವನ್ನ
ಸಾರಿ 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 ಸಾರಿ, no no
ಎಸ್,
ಎಲ್ಲಾದ್ರೂ ಟಾರ್ಗೆಟ್ ಮಾಡ್ಕೊಂಡೋಗಿದೆ,
no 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 no.
ಹೌದು.
ನೋಡಿ,
ಅದು ಪ್ರಾಧಿಕಾರ ರಚನೆ,
ಇನ್ಕ್ಲೂಡಿಂಗ್ ಆವಾಗಲೇ ಹೇಳಿದ್ರು ಪ್ರಾಧಿಕಾರ ರಚನೆ ಹೆಂಗಿರ್ಬೋದು.
ಕಾನ್ಸ್ಟಿಟ್ಯೂಷನ್
ಆಸ್ತಿಗಳು, ಹೌದು,
ಅಲ್ಲಲ್ಲ, ಇಲ್ಲಿ ಬೆಂಗಳೂರಿನಲ್ಲಿ
ಬಂತು,
ಪ್ಯಾಲೇಸ್,
ಬೆಂಗಳೂರು ಅರಮನೆನ
ಕಾನೂನು
ಹೌದು,
ಬಿಡ್ಲಿಲ್ಲ, ಬೆಂಗಳೂರು ಅರಮನೆಗೆ TDR ಕೊಡಿ ಅಂದ್ರೆ ಅದಕ್ಕೂ ಕೊಡ್ಲಿಲ್ಲ.
ಅಡಿಯಲ್ಲಿ ಇವತ್ತು ಮೋದಿ ಸರ್ಕಾರ
ಹಾ
ಇಂತಹ ಸಿದ್ದರಾಮಯ್ಯನವರು
ನಿಮಗೂ ಅಧಿಕಾರ ಆಯ್ತಲ್ಲ, TDR ಕೊಡ್ಬೋದಾಗಿತ್ತಲ್ಲ, ನೀವ್ ಯಾಕೆ 15 ಅಪೀಲ್ ಹಾಕಿದ್ರಿ ಸುಪ್ರೀಂ ಕೋರ್ಟ್ಗೆ?
mysuru
ಹ್ಮ್
ಸುಪ್ರೀಂ ಕೋರ್ಟ್ಗೆ 15 ಅಪೀಲು
ಮಹಾರಾಜರನ್ನ ಈ ತರ ಟಾರ್ಗೆಟ್ ಮಾಡ್ಕೊಂಡೋದ್ರು.
ಹ್ಮ್
ಬಿಜೆಪಿ ಸರ್ಕಾರ ಅಲ್ಲ, ಬಿಜೆಪಿ ಸರ್ಕಾರಕ್ಕೂ ಅಧಿಕಾರ ಇತ್ತು,
ಒಂದ್ ನಿಮಿಷ ತಾಳ್ರಿ, ಅದು DK Shivakumar ಅವ್ರನ್ನ
ಹ್ಮ್
ಬಿಜೆಪಿ ಸರ್ಕಾರಕ್ಕೂ ಅಧಿಕಾರ ಇತ್ತು.
ಕೇಳಿ ಏನಂತ ಅಂದ್ರಲ್ಲಿ, DK ಶಿವಕುಮಾರ್ ಕೇಳ್ರಿ ಸರ್, ಡಿ.ಕೆ.
2019ರಿಂದ 23 ತನಕ ಅಧಿಕಾರ ಇತ್ತು.
ಶಿವಕುಮಾರ್ ಹೋಗಿ ಮೈಕ್ ಹಿಡೀರಿ ಸರ್, ಗೊತ್ತಾಗುತ್ತೆ
ಕರೆಕ್ಟ್.
ಯಾಕೆ ಅವರು 15 ಬಾರಿ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹಾಕಿದ್ರು?
ಸರ್. ಡಿ.ಕೆ. ಶಿವಕುಮಾರ್ ಹೋಗಿ ಮೈಕ್ ಹಿಡೀರಿ ಸರ್, ಗೊತ್ತಾಗುತ್ತೆ ಸರ್.
ಹ್ಮ್
ಡಿ.ಕೆ.
ಯಾಕೆ ಅವ್ರಿಗೆ TDR ಕೊಡಕ್ಕಾಗ್ಲಿಲ್ಲ?
Shivakumar mic ಹಿಡೀರಿ ಸರ್. ಸರ್, TDR ಬಗ್ಗೆ DK.
ರಾಜಮನೆತನಕ್ಕೆ TDR ಕೊಡಕ್ಕಾಗ್ಲಿಲ್ಲ?
Shivakumar ಹತ್ರ ಮೈಕ್ ಹಿಡೀರಿ ಸರ್, ಗೊತ್ತಾಗುತ್ತೆ ಸತ್ಯ ಏನು
ಅಲ್ಲಲ್ಲ,
ಹ್ಮ್ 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 ಹ್ಮ್
ಅಂತ.
ಗಾಂಧಿ ಇದು ಇವರು ರಾಜಮನೆತನಕ್ಕೆ ಯಾಕೆ ಇವರು ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಮಾತಾಡ್ತಾರಲ್ಲ, ನಮ್ಗೆ ತುಂಬಾ ಅಭಿಮಾನ ಇದೆ ಅಂತ.
ಸರ್, ಡಿ.ಕೆ. ಶಿವಕುಮಾರ್ ಅವ್ರಿಗೆ ಮೈಕ್ ಹಿಡೀರಿ ಸರ್,
ಅಲ್ಲಲ್ಲ,
ಹೌದು.
ಗೊತ್ತಾಗುತ್ತೆ.
ರಾಜಮನೆತನಕ್ಕೆ ಎಲ್ಲರಿಗೂ ಗೌರವ ಇದೆ.
ಉಪಮುಖ್ಯಮಂತ್ರಿಗಳು
ಇವ್ರೇನೋ ಸಿದ್ದರಾಮಯ್ಯನವ್ರೇನೋ ಮಾಡ್ಬಿಟ್ಟಿದ್ದಾರೆ ಅಂತಾರಲ್ಲ, ಬಿಜೆಪಿ ಸರ್ಕಾರದಲ್ಲೂ ಅಧಿಕಾರ ಇತ್ತು. ಯಾಕೆ ಆ ಸಮಯದಲ್ಲಿ ಇವರು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಆಗ್ತಾರೆ, ನಾವು TDR ಕೊಡಲ್ಲ ಇದು ಪ್ಯಾಲೇಸ್ ಗ್ರೌಂಡ್ ವಿಚಾರದಲ್ಲಿ ಅಂತ?
ಡೈವರ್ಟ್ ಮಾಡಬೇಡಿ.
ಅಲ್ಲಲ್ಲ, ಇರೋ ವಿಚಾರ ಫ್ಯಾಕ್ಟ್ is the fact.
ಇವಾಗ ನಾವು TDR ಬಗ್ಗೆ ಮಾತಾಡಕ್ ಬಂದಿಲ್ಲ.
ಅಲ್ಲಲ್ಲ, fact is fact sir.
ಅದನ್ನ ನಾನು ಪಾಸ್ ಬೈ ಸ್ಟೇಟ್ಮೆಂಟ್ ಮಾಡಕ್ ಹೇಳಿದ್ದು, ಪಾಸ್
ಅಲ್ಲ, ರಾಜಮನೆತನ ಇಲ್ಲಿ.
Fact is fact, fact is fact, fact is coming back to subject.
by statement ಮಾಡಕ್ ಹೇಳಿದ್ದು. ಒಂದ್ ನಿಮಿಷ, ಒಂದ್ ನಿಮಿಷ, Divert ಮಾಡಬೇಡಿ.
ಅಲ್ಲಲ್ಲ, ನಾ ಡೈವರ್ಟ್
ಅಲ್ಲ, ಈಗ
ಇವತ್ತು ನೀವು siddaramaiah ಕೊಡುಗೆ ಹೇಳಿ
ಮಾಡ್ತಿಲ್ಲ. ನೀವು
ರಾಜಮನೆತನವನ್ನ
ಕಶ್ಯಪ್, siddaramaiah ಕೊಡುಗೆ ಹೇಳಿ, ನೀವು siddaramaiah ಕೊಡುಗೆ ಹೇಳ್ರಿ,
ಹೌದೌದು ಹೇಳ್ತೀನಿ, coming back.
ಕಸಿದುಕೊಳ್ಳುವಂತ
Yes yes yes, I will tell,
ಹೇಳ್ರಿ ಮಾತಾಡ್ತೀರಾ?
ಪ್ರಯತ್ನಗಳಾಗ್ತಾ ಇದೆ.
I will tell.
siddaramaiah ಕೊಡುಗೆ ಹೇಳ್ರಿ. siddaramaiah ಕೊಡುಗೆ ಶೂನ್ಯ ಅಂತ ಕಶ್ಯಪ್ ಒಪ್ಕೊಂತವ್ರೆ.
Mysuru Bengaluru, no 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 no, ನಿಮ್ಮ ಕೊಡುಗೆ mysuru ಭಾಗಕ್ಕೆ ಶೂನ್ಯ.
siddaramaiah ಶೂನ್ಯ ಅಂತ ಹೇಳ್ತಾವ್ರೆ. ರೀ, TDR ಬಗ್ಗೆ ಮಾತಾಡ್ತಿದ್ದೀರ ಅಂದ್ರೆ ಇದೇ ಅರ್ಥ.
ಬಿಜೆಪಿ
TDR ಬಗ್ಗೆ ಮಾತಾಡ್ತಿರೋ ಇದೇ ಅರ್ಥ. ನೀವು ಡೈವರ್ಟ್ ಯಾಕ್ರಿ ಮಾಡ್ತೀರಾ?
ಅವರ ಕೊಡುಗೆ, ಬಿಜೆಪಿ ಅವರ ಕೊಡುಗೆ ಮೈಸೂರಿಗೆ ಶೂನ್ಯ ಇವತ್ತು.
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲ, ಇವಾಗ ನಿಮ್
ಬಿಜೆಪಿ ಅವ್ರ ಕೊಡುಗೆ, ಒಂದ್ ನಿಮಿಷ, ಬಿಜೆಪಿ ಅವ್ರ ಕೊಡುಗೆ ಏನು ಮೈಸೂರಿಗೆ ಅಂದ್ರೆ ಅದಕ್ಕೆ
ಎಸ್, 40,000 ಕೋಟಿ ಹೇಳ್ತಾ ಇದಾರೆ ಕಾಂಗ್ರೆಸ್ ಇಂದ ಆಗಲೇ ಅವರು.
ವಿತ್ ಫ್ಯಾಕ್ಟ್ಸ್ ನಾನು ಮಾತಾಡ್ತೀನಿ.
ಗುಳುಮನ್ಸ್ಬಿಟ್ರು.
I will talk with fact.
release ಮಾಡಿ ಗುಳುಮನ್ಸ್ಬಿಟ್ರು.
ಅವ್ರು
ಆಯ್ತಾ, ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ತಾಳಿ. ನೋಡಿ, ಈಗ
ಇಲ್ಲ, ಇವಾಗ
ಅದಕ್ಕೆ ಉತ್ತರ ಕೊಡ್ತಾ ಇದಾರೆ ಸರ್, ಉತ್ತರ
ಮೈಸೂರಿಗೆ
ಹೈವೇ
ಕೊಡ್ತಾ ಇದಾರೆ. ಆಯ್ತು, ನೀವು ಹೇಳಿದ್ರಿ, ಪ್ರತಾಪ್ ಸಿಂಹ ಅವ್ರದ್ದು ಹೇಳಿದ್ರಿ, ಓಕೆ, ಒಪ್ಕೊ.
ಬಿಜೆಪಿ ಅವ್ರ ಕೊಡುಗೆ ಹೇಳ್ತೀನಿ ನಾನು.
ಪ್ರತಾಪ್ ಸಿಂಹ ನಾನೇ ಹೇಳ್ತಿದ್ದಡ್ರಿ.
ಎಸ್.
ಇವತ್ತು 2009ರಲ್ಲಿ UPA ಸರ್ಕಾರ ಅವಧಿ ಇದು ಬಂತು.
ಹ್ಮ್
ಹೈವೇ ಮಿನಿಸ್ಟರ್ ಆಗಿ ಆಸ್ಕರ್ ಫರ್ನಾಂಡಿಸ್ ಅವರು ನೇಮಕ ಆದ್ರು. 2013ರಲ್ಲಿ ನಮ್ಮ ಸರ್ಕಾರ ಬಂತು.
ಹ್ಮ್
2010ರಲ್ಲಿ ನಮ್ಮ ಸರ್ಕಾರ ಬಂತು. ಮಹಾದೇವಪ್ಪನವರು PWD minister ಆಗಿದ್ರು. ಶ್ರೀನಿವಾಸ್ ಪ್ರಸಾದ್, ಮಹಾದೇವಪ್ಪ ಮುಖ್ಯಮಂತ್ರಿಗಳು. ಆಸ್ಕರ್ ಫರ್ನಾಂಡಿಸ್ ಪ್ರೆಷರ್ ಹಾಕಿಸ್ಬಿಟ್ಟು ಸಿಗಂದೂರ್ ಸೇತುವೆ ಮತ್ತೆ ಬೆಂಗಳೂರು mysuru ಎಕ್ಸ್ಪ್ರೆಸ್ ವೇ ಮಾಡಿದ್ರು.
ಹೈವೇ.
ಸಾಕ್ಷಿ ಗುಡ್ಡ ಇದೆ, ಸಾಕ್ಷಿ ಗುಡ್ಡ ಇದೆ, ಪೇಪರು ಡೀಪ್ ನೋಡಿ.
ಅಂದ್ರೆ ಬಿಜೆಪಿ ಬರೀ ಕ್ರೆಡಿಟ್ ತಗೊಳ್ತಾ ಇದಾರೆ. ಹ್ಮ್
ಕಾಲ ಕಾಲಕ್ಕೆ ತಕ್ಕ ಅಧಿಕಾರಗಳು, ಸರ್ಕಾರ ಬಂದಾಗ, ಅಧಿಕಾರಿಗಳು ಬಂದಾಗ, ಅಧಿಕಾರ ಬಂದಾಗ, ಸರ್ಕಾರ ಬಂದಾಗ ಮುಂದುವರ್ಸ್ಕೊಂಡು ಹೋಗಿದ್ದಾರೆ.
ತಮಾಷೆಗೂ ಒಂದ್ ಲಿಮಿಟ್ ಇರಬೇಕು, ತಮಾಷೆಗೆ ಲಿಮಿಟ್ ಇರಬೇಕು ರೀ, ತಮಾಷೆಗೆ ಲಿಮಿಟ್ ಇರಬೇಕು.
ಹ್ಮ್
The entire order was passed in 2016.
ನೋಡಿ, ಇವಾಗ ನಾವು ನೋಡಿ ನೋಡಿ ಇವಾಗ ಎತ್ತಿನೊಳೆ
ಒಂದ್ ನಿಮಿಷ, notification of express way notification ಬಂದು 2016.
ಅಲ್ಲ, credit
2016 ಯಾರ್ದು ಸರ್ಕಾರ ಇತ್ತು?
ಅಲ್ಲಲ್ಲ, DPR ಯಾರು ಮಾಡಿಸಿದ್ದು?
ಸಿಗಂದೂರು ಹೈವೇ, ಸಿಗಂದೂರು ಬ್ರಿಡ್ಜ್. ಒಂದ್ ನಿಮಿಷ, ಸಿಗಂದೂರು ಬ್ರಿಡ್ಜ್ ಏನಿದೆ ನೋಡಿ, 40 ವರ್ಷದ
DPR ಯಾರು ಮಾಡಿಸಿದ್ದು? DPR ಯಾರು ಮಾಡಿಸಿದ್ದು?
ಅವರ ಚಾಲನೆ ಕೊಟ್ಟಿದ್ದು
ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಯಾರು
ಒಂದ್ ನಿಮಿಷ ತಾಳ್ರಿ,
ಅವರಂತ ಹೇಳ್ತಾ ಇದ್ದಾರೆ.
ಮಾಡಿಸಿದ್ದು?
ತಪ್ಪು ತಪ್ಪು, ಸುಳ್ಳು ಸುಳ್ಳು.
ಪರಿಕಲ್ಪನೆ ಯಾರು
ಓಕೆ.
ಒಂದ್ ನಿಮಿಷ ತಾಳ್ರಿ, ಒಂದ್ ನಿಮಿಷ ತಾಳ್ರಿ,
ಮಾಡಿಸಿದ್ದು? ಇದೇ ಸಿದ್ದರಾಮಯ್ಯನವರು,
ಹ್ಮ್
ಒಂದ್ ನಿಮಿಷ ತಾಳ್ರಿ, ಒಂದ್ ನಿಮಿಷ ಇರಿಪ್ಪ,
ಮಹಾದೇವಪ್ಪ, ಶ್ರೀನಿವಾಸ್ ಪ್ರಸಾದ್.
ಹ್ಮ್
ಒಂದ್ ನಿಮಿಷ. ಸಿಗಂದೂರು ಬ್ರಿಡ್ಜ್ ಏನಿದೆ, 40 ವರ್ಷದ ಹೋರಾಟದ ಕಲ್ಪನೆ.
ಹೌದು, ಕರೆಕ್ಟ್
ಅದಕ್ಕೆ DPR ready ಆಗಿದ್ದು ಯಡಿಯೂರಪ್ಪನವ್ರ ಕಾಲದಲ್ಲಿ ಫಸ್ಟ್ ಅವಧಿ 2008ರಿಂದ 2011ರ ಮಧ್ಯದಲ್ಲಿ. ಎಲ್ಲಿಂದ ಬಂತು ಕಾಂಗ್ರೆಸ್ ಅವ್ರ ಕೊಡುಗೆ?
ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಬರೆದಿದ್ದಾರೆ, ನಿಮ್ಮ ನಿತಿನ್ ಗಡ್ಕರಿ ಅವ್ರಿಗೆ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ, ನಮ್ಮ
ಎಲ್ಲಿಂದ ಬಂತು ಕಾಂಗ್ರೆಸ್ ಅವ್ರ ಕೊಡುಗೆ? ಕಾಂಗ್ರೆಸ್ ಅವ್ರ ಕೊಡುಗೆ ಎಲ್ಲಿಂದ ಬಂತು? ಎಲ್ಲಿಂದ ಬಂತು?
ಕರೆಕ್ಟು.
ಯೋಜನೆ ಸ್ಟಾರ್ಟ್ ಆಗಿದ್ದು ಯಡಿಯೂರಪ್ಪನವ್ರ ಎರಡನೇ ಅವಧಿನಲ್ಲಿ.
ಸರ್ಕಾರ, ಕಳೆದ ಸರ್ಕಾರ DPR ಮಾಡಿತ್ತು ಅಂತ ಪ್ರಾಜೆಕ್ಟ್ಗೆ.
ಹ್ಮ್
ಯಡಿಯೂರಪ್ಪನವರ ಎರಡನೇ ಅವಧಿಯಲ್ಲಿ ಯೋಜನೆ ಸ್ಟಾರ್ಟ್ ಆಗಿದ್ದು, ಶಂಕುಸ್ಥಾಪನೆ ಸ್ಟಾರ್ಟ್ ಆಗಿದ್ದೇನೆ 2020ರಲ್ಲಿ.
ಪ್ರಾಜೆಕ್ಟ್ಗೆ ನಮ್ಮ ಸರ್ಕಾರ DPR ಮಾಡಿತ್ತು ಅಂತ ದಾಖಲೆ ಆಗಿದೆ. ಅಲ್ಲಲ್ಲ, ದಾಖಲೆ ಆಗಿದೆ. ನಾವು ಮೊನ್ನೆ ಪ್ರೋಟೋಕಾಲ್ ಬ್ರೇಕ್ ಆದಾಗ
ಒಂದ್ ನಿಮಿಷ, 2020ರಲ್ಲಿ ಶಂಕುಸ್ಥಾಪನೆ ಆಗಿದ್ದು ಸಿಗಂದೂರಿಗೆ. ರೀ ಒಂದ್ ನಿಮಿಷ ಕಶ್ಯಪ್ ಅವರೇ, ಒಂದ್ ನಿಮಿಷ ಕಶ್ಯಪ್ ಅವರೇ, ನಿಮಗೆ ಗೊತ್ತಿಲ್ಲ ಅಂದ್ರೆ ನಾನು ಸಿಗಂದೂರಿಗೆ ರೆಗ್ಯುಲರ್ ವಿಸಿಟರು.
ಗಡ್ಕರಿ ಅವರು
2020ರಲ್ಲಿ ಹೋದಾಗ ನಾವು ಏನು ಸಮಸ್ಯೆ ಅನುಭವಿಸಿದ್ದೀವಿ, ಶಿಲಾನ್ಯಾಸ ಆಗಿ ಅಂದರೆ ಶಂಕುಸ್ಥಾಪನೆ ಆಗಿದ್ದೇನೆ 2020ರಲ್ಲಿ ಯಡಿಯೂರಪ್ಪನ ಎರಡನೇ ಅವಧಿ, DPR ಆಗಿದ್ದು ಫಸ್ಟ್ ಅವಧಿಲಿ. 40 ವರ್ಷದ ಹೋರಾಟ ಸಿಗಂದೂರು mysuru ಬೆಂಗಳೂರು ಕಾರಿಡಾರ್ 2016ರಲ್ಲಿ ನೋಟಿಫಿಕೇಶನ್ ಆಗಿದ್ದು ಆಯ್ತಾ. ನೀವು ಎಲ್ಲಿಂದ ಎಲ್ಲಿಗೆ ಲಿಂಕ್ ಮಾಡ್ತೀರಾ?
13ರಲ್ಲಿ DPR ಮಾಡಿದ್ಯಾರು?
ಎಷ್ಟು ಸುಳ್ಳು ಹೇಳ್ತೀರಾ ರೀ? ರೀ ಒಂದ್ ನಿಮಿಷ ರೀ,
ಆಸ್ಕರ್ ಫರ್ನಾಂಡಿಸ್ ಅವರು ಅಪ್ರೂವಲ್ ಕೊಟ್ಟಿದ್ದು
DPR.
DPR ಮಾಡಿಲ್ಲ ಯಾಕಂದ್ರೆ ರೀ ಎಕ್ಸ್ಪ್ರೆಸ್ ವೇ ರೀ ನಮ್ಮ ಒಂದ್ ನಿಮಿಷ, ಬರೀ ಸುಳ್ಳು ಬರೀ ಸುಳ್ಳು ಬರೀ ಸುಳ್ಳು ಬರೀ ಸುಳ್ಳು ಬರೀ ಸುಳ್ಳು.
DPR ಮಾಡಕ್ಕೆ. ಪರಿಕಲ್ಪನೆ ಮಾಡಿದ್ದು ಆಸ್ಕರ್ ಫರ್ನಾಂಡಿಸ್, siddaramaiahನವರು, ಮಾದೇವಪ್ಪ, ಕಾಂಗ್ರೆಸ್ ಸರ್ಕಾರ ಮಾಡಿರೋದು. ನಿಮ್ಮಂಗೆ ವಾಟ್ಸ್ಆಪ್ ಯೂನಿವರ್ಸಿಟಿಯಲ್ಲಿ ನಾವು ಬಂದಿಲ್ಲ.
SM Krishna ಅವರು,
ಎಸ್
With fact I am
SM ರೀ ಒಂದ್ ನಿಮಿಷ,
sir,
talking.
ಯಾರು ವಾಟ್ಸಪ್ ಯೂನಿವರ್ಸಿಟಿ ಅಂತ
ಬರ್ತೀನಿ ಸರ್, ಬರ್ತೀನಿ ಸರ್,
2013ರಲ್ಲಿ
ಕಾಂಗ್ರೆಸ್ ಅವ್ರು ಕೇಳಿ ಹೋಗ್ಬಿಟ್ಟು ಹೇಳ್ತಾರೆ,
ನಾನು ಮತ್ತೆ ಬರ್ತೀನಿ
ಬೆಂಗಳೂರು mysuru ಎಕ್ಸ್ಪ್ರೆಸ್ಗೆ,
ಕಾಂಗ್ರೆಸ್ ಅವ್ರಿಗೆ ಹೋಗಿ ಕೇಳಿ ಹೇಳ್ತಾರೆ.
ಸರ್, ಬರ್ತೀನಿ
ವಾಟ್ಸಪ್
ಬೆಂಗಳೂರು mysuru ಎಕ್ಸ್ಪ್ರೆಸ್ಗೆ
ಕಶ್ಯಪ್ ಸರ್, ಬರ್ತೀನಿ
ಅದನ್ನೇ ವಾಟ್ಸಪ್ ತೋರಿಸ್ಕೊಂಡು ಮಾತಾಡ್ತಾರೆ ರೀ.
ಶಿಲಾನ್ಯಾಸ ಹೇಳಿರುವುದು ನಮ್ಮ ಕಾಂಗ್ರೆಸ್
ಕಶ್ಯಪ್
ಸರ್, ಅಶೋಕ್ ಗೌಡ ಸರ್ ಬರ್ತೀನಿ
ಸರ್ಕಾರ, ಆಸ್ಕರ್ ಫರ್ನಾಂಡಿಸ್, UPA
ಅವರೇ, ಸರಿಯಾಗಿ ಸತ್ಯ ಮಾತಾಡ್ರಿ, ನಗೆ ಪಾಟ್ಲ
ಗೌಡ್ರೆ, ನಾನು ಮತ್ತೆ
ಸರ್ಕಾರ.
ಆಗ್ಬೇಡ್ರಿ, ನಗೆ ಪಾಟ್ಲ ಆಗ್ಬೇಡಿ.
ಬರ್ತೀನಿ. ಎಸ್ ಸರ್.